ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಬದುಕು ಬಲುಹೀನ ನಿಧಿಯು ಸದಭಿಮಾನದ ಗೂಡು. ಹುಯಿಲಗೋಳ ನಾರಾಯಣರಾಯರು ಬರೆದಿರುವ ಈ ಪದ್ಯದ ಸಾಲುಗಳನ್ನು ನೆನಪಿಸಿಕೊಳ್ಳುವ ಮೂಲಕ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ತನು ಕನ್ನಡ, ಮನ ಕನ್ನಡ, ನಡೆ ಕನ್ನಡ, ನುಡಿ ಕನ್ನಡ ಎಂದು ಹೇಳುತ್ತಾ ಮೊದಲಿಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಈ ಸಂದರ್ಭದಲ್ಲಿ ನಮ್ಮ ಗೌರವಾನ್ವಿತ ಪ್ರಾಂಶುಪಾಲರು ಮತ್ತು ಖಜಾಂಚಿಗಳಾದ ಜ್ಞಾನ ಎಡಿ ಪವನ್ ಕುಮಾರ್ ಸರ್ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಆಡಳಿತಾಧಿಕಾರಿಗಳಾದ ಜ್ಞಾನ ನಳಿನಾ ಎಸ್ ಮೇಡಮ್ ರವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ವಿಶೇಷಾಧಿಕಾರಿಗಳಾದ ಜ್ಞಾನ YA ಸೌಮ್ಯ ಮೇಡಮ್ ರವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಸಹ ಮುಖ್ಯೋಪಾಧ್ಯಾಯಿನಿ ಆದ ಜ್ಞಾನ ಕವಿತಾ ಮೇಡಮ್ ರವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಸಾರ್ವಜನಿಕ ಸಂಪರ್ಕಾಧಿಕಾರಿಗಳಾದ ಜ್ಞಾನ ಮಮತಾ ಮೇಡಮ್ ರವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ.
ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ, ಕನ್ನಡತನಕ್ಕೆ ನಮ್ಮ ಉಸಿರೇ ಚಿರಋಣಿ. ಮುತ್ತಂತಿರೋ ಈ ಮಣ್ಣು,
ಬೋಲೋ ಭಾರತ್ ಮಾತಾ ಕಿ.
ಮುತ್ತಂತಿರೋ ಈ ಮಣ್ಣಲ್ಲಿಯೇ ನಿಮ್ಮ ಮಗನಾಗಿ ಹುಟ್ಟುವೆನ ಪ್ರತಿ ಜನ್ಮ. ಪ್ರತಿ ಜನ್ಮ ಕನ್ನಡಕ್ಕಾಗಿ ಜನನ.
ತಾಯಿ ಭುವನೇಶ್ವರಿಗೆ.
ಎಚ್ಚರಾಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ.
ನೀ ಮೆಟ್ಟುವ ನೆಲಾದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ.
ಎಲ್ಲಾದರೂ ಇರು, ಹೆಂಗಾದರೂ ಇರು, ಎಂದೆಂದೂ ನೀ ಕನ್ನಡವ.
ನಾಡಿನ ಹೆಮ್ಮೆಯ ಗಂಗ ಮನೆತನ, ರಾಷ್ಟ್ರಕೂಟ ಹೊಯ್ಸಳ ಹಿರಿಮೆ, ವಿಜಯನಗರ ಸಿರಿ ಕೆಳದಿಯ ವೈಭವ, ಕನ್ನಡ ಮಾತೆಯ ನಿಜ ಗರಿಮೆ. ಗಂಗಾರಾಧಿತ ಪದನಖ ಚರಣೆ, ಕದಂಬಾದಿ ಸಂಪೂಜಿತ ಚರಣೆ.
1956 ನವೆಂಬರ್ 1ರಂದು ಎಲ್ಲ ಕನ್ನಡ ನಾಡುಗಳು ಸೇರಿ ಮೈಸೂರಿನ ರಾಜ್ಯ ನಿರ್ಮಾಣವಾಯಿತು. ನಂತರ ಅದಕ್ಕೆ ಕರ್ನಾಟಕ ಎಂಬ ಹೆಸರು ಬಂತು. ಇಂದು ನಾವು.
ಮೈ ಮರೆತು ಮಲಗಿರುವ ಕನ್ನಡಿಗ, ಮೇಲೇಳು ಬೇಗ, ಮೇಲೇಳು ಬೇಗ, ನೀ ಹಾಡು ಈಗ ನಿನ್ನೊಳಗೆ ಹುದುಗಿರುವ ಕನ್ನಡದ ಉದ್ವೇಗ ರಾಗ.
ಮೊದಲಿಗೆ ನಮ್ಮ ಶಾಲೆಯ ಪ್ರಾಂಶುಪಾಲರು ಹಾಗೂ ಖಜಾಂಚಿಗಳಾದ ಶ್ರೀ ಎ.ಡಿ. ಪವನ್ ಕುಮಾರ್ ಸರ್ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ನೀಡಿದ ಮಾರ್ಗದರ್ಶನ ಮತ್ತು ಪ್ರೇರಣೆಗೆ ಹೃತ್ಪೂರ್ವಕ ಧನ್ಯವಾದಗಳು. ಆಡಳಿತ ಅಧಿಕಾರಿಯಾಗಿರುವ ಶ್ರೀಮತಿ ನಳಿನಾ ಎಸ್ ಮೇಡಮ್ ಅವರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ವಿಶೇಷ ಅಧಿಕಾರಿಯಾಗಿರುವ ಶ್ರೀಮತಿ YS ಸೌಮ್ಯ ಮೇಡಮ್ ಅವರಿಗೂ ಧನ್ಯವಾದಗಳು. ಸಹ ಮುಖ್ಯೋಪಾಧ್ಯಾಯಿನಿಯಾದ ಕವಿತಾ ಮೇಡಮ್ ಅವರಿಗೂ ತುಂಬ ಹೃದಯದ ಧನ್ಯವಾದಗಳು. ಸಾರ್ವಜನಿಕ ಸಂಪರ್ಕ ಅಧಿಕಾರಿಯಾಗಿರುವ ಶ್ರೀಮತಿ ಮಮತಾ ಮೇಡಮ್ ಅವರಿಗೂ ಧನ್ಯವಾದಗಳು. ನಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿಗಳಾದ ಕುಮಾರಿ ಸಂಗೀತ ಹಾಗೂ ತೇಜು, ಪ್ರಜ್ವಲ್ ಅವರೆಲ್ಲರಿಗೂ ಸಹ ನನ್ನ ಹಾಗೂ ಶಾಲೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಕನ್ನಡ ನಾಡು ಸದಾ ಬೆಳಗಲಿ, ನಮ್ಮ ಕಂಠದಲ್ಲಿ ಕನ್ನಡದ ನಾದ ಸದಾ ಕೇಳಿಸಲಿ. ಧನ್ಯವಾದಗಳು.